ಮಧ್ಯಾಹ್ನ ಸುಮಾರು 12:30ರಿಂದ 1 ಗಂಟೆ ಸಮಯದಲ್ಲಿ ಪಬ್ಲಿಕ್ ನಮ್ಗೆ ಕಾಲ್ ಮಾಡಿ, ಒಬ್ರು ಈಗ ದಾರಿಯಲ್ಲಿ ಯಾವುದೋ ಒಂದು ಕಾರ್ ಮುಂದೆ ಬಂದು ಒಬ್ಬರು ಮೃತಪಟ್ಟು ಇದಾರ ಅಂತ ನಮ್ಗೆ ಕಾಲ್ ಬಂದಿರೋ ಹಿನ್ನೆಲೆ ನಾವು ಬಂದು ತನಿಖೆಯನ್ನು ಮುಂದುವರಿಸಿದ್ವಿ. ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ಇಬ್ರು ಜನ ಬಂದಿದ್ದಾರೆ. ಇಲ್ಲಿ ತಾವೆಲ್ಲ ಗೊತ್ತೇನೆ, ಒಂದು ಸಣ್ಣ ಸೈಟ್ ಒಂದಿದೆ, ಆ ಸೈಟಿಗೆ ನೋಡಕ್ ಬಂದಿದ್ದಾರೆ. ಇಬ್ರು ವ್ಯಕ್ತಿಯರು ಯಾರಂತ ನಮ್ಗೆ ಇನ್ನೂ ಸ್ಪಷ್ಟ ಆಗಿರ್ಲಿಲ್ಲ. ಆದ್ರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ರು ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡು ಸೈಟ್ ಬಗ್ಗೆ ಮಾತಾಡ್ಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಎರಡು ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ಬರು ಹೊರಗಡೆ ಬಿದ್ದಿದ್ರು, ಒಬ್ರು ಕಾರ್ ಒಳಗಡೆ ಇದ್ರು ನೋಡಿದ್ದಾರೆ. ಅದ್ರ ಮೇಲೆ ನಮಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ಬರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಇದೆ ಅವ್ರಿಗೂ ತಲೆಯಲ್ಲಿ ಒಂದು ಹೆಡ್ ಇಂಜುರಿ ಇದೆ, ಮತ್ತೆ ಹೊರಗಡೆದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್ ಇದೆ. ಅಂಡ್ ನಾವು ಈಗ ತಾವೆಲ್ಲ ನೋಡಿದಂಗೆ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ನಮ್ದು ಫಾರೆನ್ಸಿಕ್ ಟೀಮ್ ಮತ್ತು ನಮ್ಮ ಸೋಕೋ ಟೀಮ್ ಯಾರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಪ್ರೈಮರಿಲಿ ಆಗಿ ಒಬ್ಬರು ಇನ್ನೊಬ್ಬರಿಗೂ ಫೈರ್ ಮಾಡಿ ಅವರು ಸ್ವತಃ ಮಾಡ್ದಂಗೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ರಿಲೀವ್ ಆಗ್ತಾ ಇದೆ. But we will do further investigation.
ಇಬ್ರು ಎಷ್ಟೊತ್ತಿಗೆ ಬಂದಿದ್ರು? ಎಷ್ಟೊತ್ತಿಗೆ ಬಂದಿದ್ರು?
ಯಾರು ಎಲ್ಲಿ ಅವರು ಅಂತ ನಮಗೆ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ.
ಅಂತಂದ್ರೆ ಈ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ ಹೊಯ್ಸಳ ನಗರದಲ್ಲಿ ಒಂದು ಈ ಜಾಗದಲ್ಲಿ ಇಬ್ಬರು ಡೆತ್ ಆಗಿ ಬಿದ್ದಿದ್ದಾರೆ. ಏನೋ ಒಂದು ಘಟನೆ ನಡೆದಿದೆ ಅಂತ ಹೇಳ್ಕೊಂಡು ಒಂದು ಮಾಹಿತಿ ಬರ್ತದೆ. ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಅಲ್ಲಿಂದ ಬಂದು ಇಲ್ಲಿ ವಿಸಿಟ್ ಮಾಡಿ ನಂತರ SP ಅವರು ಮಾಹಿತಿ ಕೊಟ್ಟು SP ಅವರು ಸಹ ಬಂದು ವಿಸಿಟ್ ಮಾಡ್ತಾರೆ. ಆ ಬಂದು ನೋಡಿದಂಥ ಸಂದರ್ಭದಲ್ಲಿ ಅದು ಯಾರು ಇವರು, ಅಲ್ಲಿ ಡಿಸೀಸ್ಡ್ ಯಾರು ಬಿದ್ದಿದ್ದಾರೆ ಇಬ್ರು, ಅವ್ರದ್ದು ಗೊತ್ತಿರೋದಿಲ್ಲ. ಆಮೇಲೆ ವಿಚಾರ ಮಾಡಿ ಅದನ್ನ ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡಲಾಗಿ ಒಬ್ರು ಬಾಡಿ ಹೊರಗಡೆ ಇರುತ್ತೆ ಡಿಸೀಸ್ಡ್. ಅವ್ರ ಹೆಸರು ಶರಾಫತ್ ಅಲಿ ಅಂತ, ಸುಮಾರು 50 ವರ್ಷದವರು. ನಂತರ ಇನ್ನೊಬ್ರು ಎರಡನೇದು ಕಾರ್ ಒಳಗಡೆ ಒಂದು ಬಾಡಿ ಇರುತ್ತೆ, ಅವರ ಹೆಸರು ಆಸಿಫ್ ಅಂತ ಹೇಳ್ಬಿಟ್ಟು, ಅವರು ಬ್ಯಾಂಗ್ಳೂರ್ನವರು ಬೇಸಿಕಲಿ. ಸೊ ಈಗ ಬಂದು ನಮ್ಮ ಅಧಿಕಾರಿಗಳಲ್ಲಿ ಎಲ್ಲ ವಿಸಿಟ್ ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅಂತ ಇದ್ದಾರೆ, ಅವರು ಬಂದು ವಿಸಿಟ್ ಮಾಡಿದ್ದಾರೆ. ನಂತರ ನಮ್ದು ಬ್ಯಾಲಿಸ್ಟಿಕ್ಸ್ ಟೀಮ್ ಸಹ ಬರ್ತಾ ಇದ್ದಾವೆ. ಎಲ್ಲಾ ರೀತಿಯ ತನಿಖೆಯನ್ನ ಮಾಡ್ತಾ ಇದ್ದಾವೆ. ಈಗ ಮೇಲ್ನೋಟಕ್ಕೆ ಇಲ್ಲಿ ನಾವು ಕೇಳ್ದಂಗೆ ಇಲ್ಲಿ ಏನಂತ ಹೇಳ್ತಾ ಇದ್ರು ಅಂದ್ರೆ, ಪಕ್ಕದ ಮನೆಯವರು ಸ್ವಲ್ಪ ಹೊತ್ತಿಂದ ಏನ್ ಇನ್ಸಿಡೆಂಟ್ ನಡೆದಿದೆ ಅದಕ್ಕಿಂತ ಮುಂದೆ ಸ್ವಲ್ಪ ಹೊತ್ತಲ್ಲಿ ಅಲ್ಲಿ ಹಿಂದಿನಲ್ಲಿ ಇವರಿಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ದಿದ್ನ ಅವ್ರು ಕೇಳಿದ್ದಾರೆ. ಅದನ್ನ ಕೇಳಿಸ್ಕೊಂಡು ಕೆಲವು ಮಾಹಿತಿನ, ಅಂದ್ರೆ ಜಸ್ಟ್ ಮಾತಾಡ್ತಾರೆ ಅವರಿಬ್ಬರ ಮಧ್ಯೆ ಏನೋ ವಾಗ್ವಾದ ನಡೀತಾ ಇತ್ತು ಅಂತ. ಆದ್ರೆ ಅವರುಗಳು ಈ ಘಟನೆ ನಡೆದ್ರೆ ಅದು ನೋಡಿಲ್ಲ. ಹಾಗಾಗಿ ನಾವು ಕೂಲಂಕುಷವಾಗಿ ತನಿಖೆಯನ್ನ ಮಾಡ್ತಾ ಇದ್ದೇವೆ.
ಸರಿ, ಕಾರ್ ಒಳಗೆ ಇದ್ದಿದ್ ಬಾಡಿ ಯಾರ್ದು ಸರ್? ಹೊರಗಡೆ ಬಿದ್ದಿದ್ ಬಾಡಿ ಯಾರ್ದು?
ಹೊರಗಡೆ ಇದ್ದಿದ್ದು ಶರಾಫತ್ ಅಲಿ ಅಂತ ಹೇಳ್ಕೊಂಡು, ಕಾರ್ ಒಳಗಡೆ ಇದ್ದಿದ್ದು ಆಸಿಫ್.
ಸರ್, ಇಬ್ರು ಏನಾದ್ರು ಪ್ರಾಥಮಿಕವಾಗಿ ಏನಾದ್ರು ಮಾಹಿತಿ ಸಿಕ್ಕಿದೆಯಾ ಸರ್?
ಅವರಿಬ್ಬರ ನಡುವೆ ಪರಿಚಯ ಇತ್ತ ಏನಿತ್ತು? ಅಂದ್ರೆ ಪ್ರಾಥಮಿಕವಾಗಿ ಅಂದ್ರೆ ಕರೆಕ್ಟ್ ಆಗಿ ನಾವು ಕನ್ಕ್ಲೂಸಿವ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ.
ಏನಕ್ಕೆ ಈ ರೀತಿ ಘಟನೆ?
ಆದ್ರೂ ಸಹ ಪ್ರಾಥಮಿಕವಾಗಿ ಈಗ.